ಕಲ್ಪಯೇತ್ ನೈವ ದೈವಂ. ನಾರಾಯಣ ಪಂಡಿತಾಚಾರ್ಯರ ಮಾತು. ಆಚಾರ್ಯ ಮಧ್ವರದ್ದು ದೈನಂದಿನ ಚರಿತ್ರೆ. ಕೊನೆ ಕೊನೆಯ ಹಂತದಲ್ಲಿ ಮಧ್ವರ ಜೊತೆಗೇನೇ ಇದ್ರು ನಾರಾಯಣ ಪಂಡಿತಾಚಾರ್ಯರು. ಆರಂಭದ ಹಂತದಲ್ಲಿ ಮಧ್ವರು ಸಂಚಾರಕ್ಕೆ ಹೋದಾಗ ಪಂಡಿತಾಚಾರ್ಯರು ಹೋಗುತ್ತಿರಲಿಲ್ಲ. ಸಂಚಾರ ಮುಗಿಸಿ ಮಧ್ವರು ಬಂದ ಮೇಲೆ ಅವರ ಶಿಷ್ಯರ ಹತ್ರ ಎಲ್ಲ ಕೇಳಿಕೊಂಡು ಈ ಸಲದ ಸಂಚಾರದಲ್ಲಿ ಏನು ವಿಶೇಷ ಇತ್ತು, ಏನು ವಿಲಕ್ಷಣ ಘಟನೆ ನಡೆಯಿತು ಅಂತ ಕೇಳಿಕೊಂಡು ಅದನ್ನೆಲ್ಲ ಸಂಗ್ರಹ ಮಾಡ್ತಾ ಮಾಡ್ತಾ ಮಧ್ವ ವಿಜಯ ಅಂತ ಬರೆದ್ರು. ಪ್ರಾಯಶಃ ಅದನ್ನೆಲ್ಲ ಕೇಳಿಸಿಕೊಂಡಾಗ ಪಂಡಿತಾಚಾರ್ಯರಿಗೆ ತುಂಬಾ ಆಸೆ ಆಯಿತು ಕಾಣುತ್ತೆ, ನಾನು ಹೋಗಬೇಕು ಮಧ್ವರ ಜೊತೆಗೆ ಅಂತ ಹೇಳಿಕೊಂಡು ಅಪ್ಪನತ್ರ ಅನುಮತಿ ಅನುಮತಿ ಪಡ್ಕೊಂಡು ತಾನು ಸಂಚಾರಕ್ಕೆ ಹೊರಟರು. ಅದೃಷ್ಟವಶಾತ್ ಆ ಸಮಯದಲ್ಲಿ ಮಧ್ವರ ಸಂಚಾರ ಅಲ್ಲೇ ಕಾಸರಗೋಡು, ಮಂಗಳೂರು, ಅಲ್ಲೇ ಆಸುಪಾಸಿನ ಅವರ ಸಂಚಾರ ನಡೀತಾ ಇತ್ತು. ಅದರಲ್ಲಿ ಒಂದು ದಿವಸ ಅಂತೂ ಇಡೀ ದಿವಸ ಇದ್ದು ಅವರ ಜೀವನ ಚರಿತ್ರೆಯನ್ನು ಎಲ್ಲ ಬರೆದಿಟ್ರು. ಈ ಇದೇ ಇವತ್ತೇನು ಪಾರಾಯಣ ಆಯಿತು, ಹದಿನಾಲ್ಕನೇ ಸರ್ಗ ಅಂತ ಹೇಳಿ ಅವರ ಜೀವನ ಚರಿತ್ರೆ. ಮಧ್ವರಿಗೆ ಅಂದ್ರೆ ಅವರು ದೇವರ ನೇರ ಪ್ರತಿಬಿಂಬ ಆದ್ದರಿಂದ ದೇವರು ಹೇಗೆ ಕರುಣಾ ಸಮುದ್ರ ಅಂತ ನಾವು ಹೇಳ್ತೇವೋ, ನಂತರದ ಕರುಣಾ ಸಮುದ್ರ ಲಕ್ಷ್ಮಿಯನ್ನು ಬಿಟ್ರೆ ನಂತರದ ಕರುಣಾ ಸಮುದ್ರ ಆಚಾರ್ಯ ಮಧ್ವರು. ಅದನ್ನು ಉಲ್ಲೇಖ ಮಾಡಿದರು. ಏನಪ್ಪ ಕಾರುಣ್ಯ ಶಿಷ್ಯರ ಮೇಲೆ, ಏನಪ್ಪ ಕಾರುಣ್ಯ ಓದುವವರ ಮೇಲೆ, ಅಧ್ಯಯನ ಮಾಡುವವರ ಮೇಲೆ. ಯಾಕೆ ಹಿಂದಿನ ದಿವಸ ಪಾಠ ಮಾಡಿದ್ರು, ಶಿಷ್ಯರು ಅದನ್ನು ಮೆಲುಕು ಹಾಕಬೇಕು. ಯಾಕೆ ಮರು ದಿವಸ ಗುರುಗಳಿಗೆ ಒಪ್ಪಿಸ್ಬೇಕಾದ್ರಿಂದ ಮೆಲುಕು ಹಾಕ್ಬೇಕು. ಮೆಲುಕು ಹಾಕಲಿಕ್ಕೆ ಅಂತೇಳಿ ರಾತ್ರಿ ಇಡೀ ಮೆಲುಕು ಹಾಕ್ತಾ ಇದ್ದಾರೆ, ಅದನ್ನೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಮಲಗಿದ್ರು, ಎಷ್ಟಾದ್ರೂ ಮಾನವರು ತಾನೆ. ಬೆಳಿಗ್ಗೆ ಏಳುವಾಗ ತಡ ಆಯಿತು. ಆದರೆ ಮಧ್ವರು ಕಾಯಲಿಲ್ಲ ಅಂತೆ, ಸ್ನಾನ ಮಾಡಿಸುವ ಶಿಷ್ಯ ಬರಲಿಲ್ಲ ಅಂತ ಕಾಯಲಿಲ್ಲ ಅಂತೆ. ತಾನೇ ಎಲ್ಲಿ ತಂಬಿಗೆ ಉಂಟು, ಎಲ್ಲಿ ಅಂಗವಸ್ತ್ರ ಉಂಟು, ಎಲ್ಲಿ ಕೌಪಿನ ಉಂಟು ಅಂತ ಅದನ್ನೆಲ್ಲ ತಾನೇ ಹಿಡ್ಕೊಂಡು ಸರೋವರಕ್ಕೆ ಸ್ನಾನಕ್ಕೆ ಅಂತ ಹೋಗಿಯೇ ಬಿಟ್ರು. ಶಿಷ್ಯ ಧಡಕ್ಕ ಅಂತ ಎಚ್ಚರಿಕೆ ಆಯಿತು. ನೋಡ್ತಾನೆ ಮಧ್ವರು ಸ್ನಾನಕ್ಕೆ ಹೋಗಿ ಆಗಿದೆ. ಅಲ್ಲೇ ಸರೋವರದಲ್ಲಿ ನಿಂತುಕೊಂಡ ಬದಿಯಲ್ಲಿ ಮಧ್ವರು ಸ್ನಾನ ಮಾಡಿಕೊಂಡು ಸೀದಾ ಬರ್ತಾ ಇದ್ದಾರೆ. ಒಂಚೂರು ಕೇಳಲಿಲ್ಲ, ಯಾಕೆ ತಡ ಆಯ್ತು ಇವತ್ತು ನೀನು ಅಂತ ಒಂಚೂರು ಕೇಳಲಿಲ್ಲ. ಯಾಕೆ ಕೇಳಲಿಲ್ಲ? ಅವ ಅಧ್ಯಯನದ ನಿಮಿತ್ತವಾಗಿ ತಡ ಮಲಗಿ ಬೆಳಿಗ್ಗೆ ಏಳುವಾಗ ಸಹಜವಾಗಿ ಅದಾದದ್ದು ವಿನ ಉದ್ದೇಶಪೂರ್ವಕವಾಗಿ ಅಲ್ಲ ಅಂತ. ಯಾಕೆಂದ್ರೆ ಇಲ್ಲದಿದ್ರೆ ಇದರ ಹದಿನಾಲ್ಕನೇ ಸರ್ಗ ಓದಿಕೊಂಡು ನಮ್ಮ ಶಿಷ್ಯರುಗಳು ಕೂಡ ಬೆಳಿಗ್ಗೆ ಬೇಗ ಏಳುವುದೇ ಇಲ್ಲ. ಅಕಸ್ಮಾತ್ ಏನಾದರೂ ಗದರಿಸಿದ್ರೆ ಮಧ್ವರೇ ಗದರಿಸಲಿಲ್ಲ ಅಂತ ನೀವೇನು ನಮ್ಗೆ ನಮ್ಗೇನೆ ಗದರಿಸ್ತಾರೆ. ಅದಕ್ಕೆ ನಾನು ಸ್ಪಷ್ಟೀಕರಣ ಕೊಟ್ಟದ್ದು, ಹಿಂದಿನೇ ದಿವಸ ಓದಿ ತಡಾಗಿ ಮಲಗಿ ಉದ್ದೇಶಪೂರ್ವಕವಾಗಿ ತಡ ಎದ್ದದ್ದಲ್ಲ, ಏನೋ ಅನಿವಾರ್ಯವಾಗಿ ತಡ ಎದ್ದದ್ದು. ಇಂತಹ ಸಂದರ್ಭದಲ್ಲಿ ಭಗವಂತನಾಗ್ಲಿ ಮಧ್ವರಾಗ್ಲಿ ಕ್ಷಮಿಸ್ತಾರೆ. ಹಾಗಾದ್ರೆ ದೇವರ ನಂತರದ ಕಾರುಣ್ಯ ಅಂದ್ರೆ ಆಚಾರ್ಯ ಮಧ್ವರಲ್ಲಿ ಅಂತ ಹೀಗೆ ಪಂಡಿತಾಚಾರ್ಯರು ಅದನ್ನು ಅಲ್ಲಿ ಕ್ರೋಢೀಕರಿಸಿ ಮುಂದೆ ಹೋಗ್ತಾ ಹೋಗ್ತಾ ಸಾಯಂಕಾಲ ಆಯ್ತು, ದೇವರ ಪೂಜೆ ಎಲ್ಲ ಆಯಿತು, ಸಾಯಂಕಾಲನೂ ಆಯಿತು. ಸಾಯಂಕಾಲ ಆದಾಗ ಸೂರ್ಯ ಮುಳುಗಿದ, ಚಂದ್ರ ಮೇಲೆ ಬಂದ ಅಂತ ಇದೊಂದು ಘಟನೆ. ಅದನ್ನು ಹೇಳುವಾಗ ಏನಂದ್ರು, ಸೂರ್ಯ ಮುಳುಗಿದಾಗ ಕಮಲಗಳು ಮುದುಡಿದವು, ಚಂದ್ರ ಮೇಲೆ ಬಂದಾಗ ನೈದಿಲೆ ಪುಷ್ಪಗಳು ಅರಳಿದವು. ಹಾಗಾದ್ರೆ ಲೋಕದಲ್ಲಿ ಹೀಗೇ ಅಲ್ವೋ ಏನು ಅಂತ, ಒಬ್ಬ ಬಂದಾಗ ಎಲ್ರಿಗೂ ಸಂತೋಷ ಆಗಬೇಕು ಅಂತಿಲ್ಲ, ನಾವು ಅದನ್ನು ನಿರೀಕ್ಷೆಯೂ ಮಾಡಬಾರದು. ನಾನು ಬಂದಾಗ ಎಲ್ಲರೂ ಖುಷಿ ಪಡಬೇಕು ಅಂತ ನಿರೀಕ್ಷೆ ಮಾಡಬಾರದು. ಯಾರ್ಯಾರಿಗೆ ಯಾವುದ್ಯಾವುದರಿಂದ ನೆಮ್ಮದಿಯೋ ಅವರವರು ಅದರಿಂದ ನೆಮ್ ಕೊಟ್ಟದ್ರಿಂದ ನೆಮ್ಮದಿ ಪಡಬೇಕು ವಿನಃ ಸಿಗದಿದ್ದನ್ನು ಬೇಕು ಅಂತ ಅಪೇಕ್ಷೆ ಪಡಬಾರದಂತೆ. ನಮ್ಮ ಕ್ರಮ ಹಾಗೆ ಅಂತೆ. ಒಂದು ಮರದಲ್ಲಿ ಎರಡು ಹಕ್ಕಿಗಳು ಇದ್ದವು, ಮಳೆ ಬರ್ತಾ ಇತ್ತು. ಒಬ್ಬ ಮಳೆಗೆ ನೆನೆದು ನೆನೆದು ಮರದ ಅಡಿಯಲ್ಲಿ ಬಂದು ನಿಂತ ನಿಂತು ಅವರಿಬ್ಬರು ಇಬ್ರು ಇದ್ದಾರೆ ಅದರಲ್ಲಿ, ಅವರು ಮಾತಾಡಿಕೊಳ್ಳೋದಂತೆ, ಅಥವಾ ಇವ ಒಬ್ಬನೇ ಮಾತಾಡಿಕೊಂಡು, ಗ್ರಹಚಾರ ಏನು ಹಾಳಾದ್ದು ಮಳೆ ಅಂತ ಬೈದ. ಸರಿ, ಮುಗಿದೋಯ್ತು. ಮತ್ತೊಂದು ಸಂದರ್ಭದಲ್ಲಿ ಹೀಗೆ ಹೋಗ್ತಿರ್ಬೇಕಾ, ಆ ಎರಡು ಪಕ್ಷಿಗಳು ಇವನು ಏನೋ ದೈವ ಘೋಷಾತ್ ಎದುರೆದುರು ಆಗಿದ್ದಾರೆ, ಅವುಗಳು ಮೇಲಿದ್ದಾವೆ ಎರಡು ಪಕ್ಷಿಗಳು, ಇವ ಕೆಳಗಿಂದ. ಏನು ಚಳಿರಿ ಹಾಳಾದ್ದು ಅಂದ. ಸೆಕೆ ಬಂದಾಗ ಏನು ಸೆಕೆ ಹಾಳಾದ್ದು ಅಂತ ಅಂದ. ಅವಾಗ ಮೇಲಿದ್ದ ಪಕ್ಷಿಗಳು ಅಂತಿದ್ದವಂತೆ, ದೇವರು ಕೊಟ್ಟದ್ದನ್ನು ಅನುಭವಿಸುವುದು ಬಿಟ್ಟು ಅದಕ್ಕೆ ಬೈತಾ ಕೂಡುವುದೇ ಮನುಷ್ಯನ ಸ್ವಭಾವ ಅಂತ ಎರಡು ಪಕ್ಷಿಗಳು ಹೀಗೆ ಬೈದುಕೊಂಡು ಹೋದವಂತೆ. ಆದ್ರಿಂದ ಪಂಡಿತಾಚಾರ್ಯ ಅಂತಾರೆ, ಕಮಪಿ ಸಕಲ ಹೃದಯಂ ಕಲ್ಪಯೇತ್ ನೈವ ದೈವಂ. ದೈವಂ ದೇವರು ಎಲ್ಲರಿಗೂ ಪ್ರಿಯವಾಗಿರತಕ್ಕಂಥ ಒಂದು ವಸ್ತುವನ್ನು ಸೃಷ್ಟಿ ಮಾಡುವುದೇ ಇಲ್ಲ ಅಂತೆ. ಯಾಕೆ ಮಾಡೋದಿಲ್ಲ ಅಂತ ದೇವರ ಹತ್ರ ಕೇಳಿದ್ದಕ್ಕೆ ದೇವರಂದಂತೆ, ನಾನೇ ಹಾಗಿಲ್ಲ ಅಂತ ಮತ್ತೆ ನಿಂದೇನು ಮಹಾ ಯಾಕೆ ಅಂತ ಕೇಳಿದಂತೆ, ನಾನಂದ್ರೆ ದೈತ್ಯರಿಗೆ ಆಗೋಲ್ಲ, ಆದ್ರಿಂದ ದೈತ್ಯರಿಗೆ ಏನಾದ್ರೂ ನಾನು ಅನುಕೂಲ ಆಗುವಂತೆ ಮಾಡಿದ್ರೆ ದೇವತೆಗಳು ಸಿಟ್ಟಾಗುತ್ತಾರೆ, ದೇವತೆ ಅನುಕೂಲ ಮಾಡಿಬಿಟ್ರೆ ದೈತ್ಯರು ಸಿಕ್ಕ ಸಿಟ್ಟುಕೊಳ್ತಾರೆ. ಆದ್ರಿಂದ ನನ್ನ ಕ್ರಮನೇ ಹಾಗೆ, ಕೊಟ್ಟದ್ರಿಂದ ತೃಪ್ತಿ ಪಡಬೇಕು ವಿನಃ ಅದು ಬೇಕು ಇದು ಬೇಕು ನನ್ನಿಂದ ಎಲ್ಲರೂ ಖುಷಿ ಪಡಬೇಕೆನ್ನತಕ್ಕಂಥ ಭಾವನೆ ಎಂದೂ ನಮ್ಮಲ್ಲಿ ಇರಬಾರ್ದು. ಆವಾಗ ಮಾತ್ರ ನಮ್ಮ ಜೀವನ ನೆಮ್ಮದಿಯಿಂದ ಸಾಗಲಿಕ್ಕೆ ಸಾಧ್ಯ ಅಂತೇಳಿ ಏನು ಪಂಡಿತಾಚಾರ್ಯರು ಮಧ್ವರನ್ನು ಗುರಿ ಇಟ್ಟುಕೊಂಡು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ಅಳವಡಿಸೋಣ ಅಂತ ಹೇಳ್ತಾ ಎರಡು ಮಾತನ್ನು ಕೃಷ್ಣ ಅರ್ಪಣ ಮುಗಿಸ್ತೇವೆ.